ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರಿಗೆ ಅವಮಾನ ಮಾಡಿದ ಕೇಂದ್ರ ಗೃಹ ಸಚಿವರಿಗೆ ಕಿತ್ತೆಸೆದು ಬಿಜೆಪಿ ಸರ್ಕಾರ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನೆ. ಸಿದ್ದಾಪುರ ತಾಲೂಕಿನಲ್ಲಿ ಜಾನುವಾರು ಪ್ರದರ್ಶನ ಉದ್ಘಾಟಿಸಿ ಜಾನುವಾರು ಗಣತಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಕೋಲಸಿರ್ಸಿಯಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀರಾಮೇಶ್ವರ ದೇವರ ಕಾರ್ತಿಕೋತ್ಸವ. ಕದಂಬ ಕನ್ನಡ ಜಿಲ್ಲೆಗಾಗಿ ಜನವರಿ ಇಪ್ಪತ್ತೊಂದರಂದು ಯಲ್ಲಾಪುರದಲ್ಲಿ ಜನಾಭಿಪ್ರಾಯ ಸಂಗ್ರಹಣೆ ಸಭೆ. ಕದಂಬ ಕನ್ನಡ ಜಿಲ್ಲೆ ಹೋರಾಟ ಸಮಿತಿ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ. ಸಿದ್ದಾಪುರ ತಾಲೂಕಿನ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆ ಮತ್ತು ಲೋಗೋ ಬಿಡುಗಡೆಗೊಳಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಹುಬ್ಬಳ್ಳಿ ಅಂಕೋಲಾ ರಸ್ತೆಯಲ್ಲಿ ಹೊತ್ತಿ ಉರಿದ ಲಾರಿ, ಜೀವಾಪಾಯದಿಂದ ಪಾರಾದ ಲಾರಿ ಚಾಲಕ ಮತ್ತು ಕ್ಲೀನರ್. ಸಿರಿಧಾನ್ಯ ಪಾಕ ಸ್ಪರ್ಧೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ಗ್ರಾಪಂ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಲಜಕ್ಕ. ಶಿರಸಿಯಲ್ಲಿ ರಂಗೇರಿದ ಕ್ರಿಸ್ಮಸ್ ಹಬ್ಬ, ನಾಡಿನ ಜನತೆಗೆ ಶಾಂತಿಯ ಸಂದೇಶ ಸಾರಿದ ಫಾದರ್ ಆಶೀಸ್ ಥಾಮಸ್. ಅನಾಥ ರಕ್ಷಕ ನಾಗರಾಜ ನಾಯ್ಕರವರಿಗೆ ಪುನೀತಶ್ರೀ ಪ್ರಶಸ್ತಿ ಪ್ರದಾನ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಮಾತನಾಡಿದ್ದಾರೆಂದು ಆರೋಪಿಸಿ ಸಿರಸಿಯ ಅಂಬೇಡ್ಕರ್ ಸರ್ಕಲ್ ಬಳಿ ಬ್ಲಾಕ್ ಕಾಂಗ್ರೆಸ್ ಮತ್ತು ಎಸ್ಸಿ ಎಸ್ಟಿ ಕಾಂಗ್ರೆಸ್ ವಿಭಾಗದಿಂದ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅಮಿತ್ ಶಾ ಪ್ರತಿಕೃತಿಯನ್ನು ದಹಿಸಿ ಪ್ರತಿಭಟನೆ ನಡೆಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ ಹಾಗೂ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷ ಬಸವರಾಜ್ ದೊಡ್ಡಮನಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಸಂಸತ್ತಿನಲ್ಲಿ ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ನಮ್ಮ ದೇಶ ಅಷ್ಟೇ ಅಲ್ಲ, ವಿಶ್ವವೇ ಅವರನ್ನ ಗೌರವಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಇಂಥ ಒಂದು ನೀಚ ಪ್ರವೃತ್ತಿಯಲ್ಲಿ ಮಾತಾಡ್ತಕ್ಕಂಥ ಅಮಿತ್ ಶಾ ಅವರನ್ನ ಇವತ್ತು ನಾವು ರಾಷ್ಟ್ರಪತಿಯವ್ರನ್ನ ನಾವು ಹೇಳ್ತೇವೆ, ಇಂಥ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಇವರನ್ನ ತಕ್ಷಣ ವಜಾಗೊಳಿಸಬೇಕು. ಜೊತೆಯಲ್ಲಿ ಏನು ಬಿಜೆಪಿ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಇದೆ, ಇಂಥವರನ್ನ ಅಲ್ಲಿ ಮಂತ್ರಿ ಸ್ಥಾನ ಮಾಡಿರ್ತಕ್ಕಂಥ ಈ ಕೇಂದ್ರ ಸರ್ಕಾರವನ್ನು ಸಮೇತ ವಜಾಗೊಳಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಷ್ಟ್ರವ್ಯಾಪಿ ಈ ಒಂದು ಪ್ರತಿಭಟನೆ ನಡೀತಿದೆ. ಇವತ್ತು ನಮ್ಮ ಸಿರ್ಸಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದಿಂದ ಸಮೇತ ಇವತ್ತು ನಾವು ಸಿರ್ಸಿಯಲ್ಲಿ ಸಮೇತ ಈ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕವಾಗಿ ಇವತ್ತು ಕೇಂದ್ರ ಸರ್ಕಾರ ಕೂಡ ಎಚ್ಚರಿಸ್ತಾ ಇದ್ದೇವೆ. ಹಾಗೆ ಅಮಿತ್ ಶಾ ಕೂಡ ತಕ್ಷಣ ರಾಜೀನಾಮೆ ಕೊಡಬೇಕು, ಆಮೇಲೆ ಇಡೀ ರಾಷ್ಟ್ರದ ಜನತೆಯ ಕ್ಷಮೆಯನ್ನು ಕೂಡ ಯಾಚಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಕೂಡ ಮಾಡ್ತಿದ್ದೇವೆ. ಸಂಸತ್ತಿನಲ್ಲಿ ಅವರು ಮಾತನಾಡಿರ್ತಕ್ಕಂಥ ವಿಚಾರಗಳನ್ನ ಕೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಸಂಸತ್ತಿನಲ್ಲೇ ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ನಮ್ಮ ದೇಶ ಅಷ್ಟೇ ಅಲ್ಲ, ವಿಶ್ವವೇ ಅವರನ್ನ ಗೌರವಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಇಂಥ ಒಂದು ನೀಚ ಪ್ರವೃತ್ತಿಯಲ್ಲಿ ಮಾತನಾಡ್ತಕ್ಕಂಥ ಅಮಿತ್ ಶಾ ಅವರನ್ನ ಇವತ್ತು ನಾವು ರಾಷ್ಟ್ರಪತಿಯವ್ರನ್ನ ಹೇಳ್ತೇವೆ, ಇಂಥ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಇವರನ್ನ ತಕ್ಷಣ ವಜಾಗೊಳಿಸಬೇಕು. ಜೊತೆಯಲ್ಲಿ ಏನು ಬಿಜೆಪಿ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಇದೆ, ಇಂಥವರನ್ನ ಅಲ್ಲಿ ಮಂತ್ರಿ ಸ್ಥಾನ ಮಾಡಿರ್ತಕ್ಕಂಥ ಈ ಕೇಂದ್ರ ಸರ್ಕಾರವನ್ನು ಸಮೇತ ವಜಾಗೊಳಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಷ್ಟ್ರವ್ಯಾಪಿ ಈ ಒಂದು ಪ್ರತಿಭಟನೆ ನಡೀತಿದೆ. ಇವತ್ತು ನಮ್ಮ ಸಿರ್ಸಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದಿಂದಲೂ ಸಮೇತ ಇವತ್ತು ನಾವು ಸಿರ್ಸಿಯಲ್ಲಿ ಸಮೇತ ಈ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕವಾಗಿ ಇವತ್ತು ಕೇಂದ್ರ ಸರ್ಕಾರ ಕೂಡ ಎಚ್ಚರಿಸ್ತಿದ್ದೇವೆ. ಹಾಗೆ ಅಮಿತ್ ಶಾ ಕೂಡ ತಕ್ಷಣ ರಾಜೀನಾಮೆ ಕೊಡಬೇಕು, ಆಮೇಲೆ ಇಡೀ ರಾಷ್ಟ್ರದ ಜನತೆಯ ಕ್ಷಮೆಯನ್ನು ಕೂಡ ಯಾಚಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಕೂಡ ಮಾಡ್ತಿದ್ದೇವೆ. ಈ ಒಂದು ಪ್ರತಿಭಟನೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಗೌಡರು.
ಸಿದ್ದಾಪುರ ತಾಲೂಕಿನ ಕಟ್ಟೆಕೈ ಶಾಲಾ ಆವರಣದಲ್ಲಿ ಪಶುಸಂಗೋಪನಾ ಇಲಾಖೆಯ ವತಿಯಿಂದ ಮಂಗಳವಾರ ಆಯೋಜಿಸಿದ್ದ ಜಾನುವಾರು ಪ್ರದರ್ಶನಕ್ಕೆ ಗೋವುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಚಾಲನೆ ನೀಡಿದರು. ಜಾನುವಾರು ಪ್ರದರ್ಶನ ಉದ್ಘಾಟಿಸಿ ತಾಲೂಕಿನಲ್ಲಿ ಪ್ರಾರಂಭವಾಗಲಿರುವ ಜಾನುವಾರು ಗಣತಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು ಮಾತನಾಡಿ, ಜಾನುವಾರು ಹಾಗೂ ರೈತರ ನಡುವೆ ಅವಿನಾಭಾವ ಸಂಬಂಧವಿದೆ. ಸರ್ಕಾರ ಕೂಡ ಹೈನುಗಾರಿಕೆಗೆ ಪ್ರೋತ್ಸಾಹ ನೀಡುತ್ತಿದೆ. ಮನೆಗೊಂದು ಆಕಳು ಹಾಗೂ ಎಮ್ಮೆ ಸಾಕಿ ನೆಮ್ಮದಿಯ ಜೀವನ ನಡೆಸಿ. ರೈತರಿಗೆ ಬೇಕಾದ ಎಲ್ಲಾ ಸಲಕರಣೆಗಳನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಉಚಿತವಾಗಿ ನೀಡಲು ಚಿಂತನೆ ನಡೆಸಬೇಕಿದೆ ಎಂದರು. ಬೀಳಗಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುವರ್ಣ ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ದರು.
ನೋಡ್ತಾ ಇದ್ದೀವಿ ನಾವು, ಕುರಿಗಳನ್ನ ನೋಡ್ತಾ ಇದ್ದೀವಿ ನಾವು. ಹೀಗೆ ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಅನೇಕ ಕೃಷಿಕರು ನಾವು ದನಕ ಎತ್ತುಗಳನ್ನ ಬಳಕೆಯನ್ನು ನಾವು ಕಡಿಮೆ ಮಾಡಿದ್ವಿ ನಾವು. ಅದು ತಪ್ಪು ಅಂತಲ್ಲ. ಈ ಕಾಲಮಾನ ಬದಲಾದ ದಿನಮಾನಗಳಲ್ಲಿ ಇವತ್ತಿನ ಕೃಷಿಗೆ ಬೇಕಾಗಿರ್ತಕ್ಕಂಥ ಯಂತ್ರ ಯಂತ್ರೋಪಕರಣ ಬಂದ ನಂತರದಲ್ಲಿ ನಾವು ಎತ್ತುಗಳನ್ನ ಬಳಕೆಯನ್ನು ನಾವು ಕಡಿಮೆ ಮಾಡಿದ್ವಿ. ಕೆಲವೊಂದು ಕಡೆ ಮಾತ್ರ ಎತ್ತುಗಳನ್ನ ಬಳಸ್ತಾ ಇದ್ದಾರೆ ಇವತ್ತು. ಆದ್ರೆ ಆದ್ರೂ ಇನ್ನೂ ಕಡಿಮೆ ಆದ್ರೆ ಒಳ್ಳೇದು ಅನ್ನೋಂಥದ್ದು ನನ್ನ ಅನಿಸಿಕೆ. ಆದ್ರೆ ಎಲ್ಲದೂ ನನ್ನ ಎಲ್ಲದನ್ನೂ ಕೂಡ ನಾವು ಕಡಿಮೆ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಹಸುಗಳನ್ನ ಎಮ್ಮೆಗಳನ್ನ ಕಡಿಮೆ ಮಾಡಿಬಿಟ್ರೆ ಈ ಹಾಲು ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರ ಇರ್ಬೋದು, ಹಾಲು ಇರ್ಬೋದು, ಈಗ ಹಾಲಿನ ಅನೇಕ ರೀತಿಯ ಉತ್ಪನ್ನಗಳನ್ನ ನಾವೇನು ಪ್ರತಿದಿನ ನಾವು ಅದನ್ನ ಉಪಯೋಗ ಮಾಡ್ತೀವೋ ಅದನ್ನ ಮುಂದೆ ಯಾವ ರೀತಿ ಪಡೆಯಕ್ಕೆ ಸಾಧ್ಯ ಆಗುತ್ತೋ ಇಲ್ವ ಅನ್ನುವಂಥ ಅಂಚಿನಲ್ಲಿ ನಾವು ಇದ್ದೀವಿ. ನಾವೀಗ ಇವತ್ತಿನ ಸರ್ಕಾರವು ಕೂಡ ಸಾಕಷ್ಟು ಆಕಳನ್ನ ಎಮ್ಮೆಗಳನ್ನ ಸಾಕುವಂತ ಅವಕಾಶವನ್ನ ಅದಕ್ಕೆ ಸಾಕಷ್ಟು ಧನ ಸಹಾಯನ ಕೊಡೋದ್ರ ಮುಖಾಂತರ ಏನು ಹಾಲನ್ನ ಉತ್ಪಾದನೆ ಮಾಡ್ತಕ್ಕಂಥ ಡೈರಿಯನ್ನ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ತಾಯಿಂದಿರಿಗೂ ಸಾಕಷ್ಟು ಸಹಕಾರವನ್ನ ಸವಲತ್ತನ್ನ ಕೊಡುವಂತಾದ ಇವತ್ತು.
ಸಿದ್ದಾಪುರ ತಾಲೂಕಿನ ಕೋಲ್ಸಿರ್ಸಿಯ ಶ್ರೀ ರಾಮೇಶ್ವರ ದೇವರ ಕಾರ್ತಿಕ ಮಹಾದೀಪೋತ್ಸವ ಕಾರ್ಯಕ್ರಮವು ನೂರಾರು ಭಕ್ತರ ಸಮ್ಮೇಳನದೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಕಾರ್ತಿಕೋತ್ಸವದ ನಿಮಿತ್ತವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ತಾಲೂಕುಗಳನ್ನು ಸೇರಿಸಿ ಕದಂಬ ಕನ್ನಡ ಜಿಲ್ಲೆ ರಚನೆಗೆ ಹೋರಾಟ ನಡೆಯುತ್ತಿದೆ. ಯಲ್ಲಾಪುರದ ಜನರ ಬೆಂಬಲ ಅಭಿಪ್ರಾಯ ಸಂಗ್ರಹಣೆಗಾಗಿ ಜನವರಿ ಇಪ್ಪತ್ತೊಂದರಂದು ಮಧ್ಯಾಹ್ನ ಮೂರಕ್ಕೆ ಯಲ್ಲಾಪುರದ ಅಡಿಕೆ ಭವನದಲ್ಲಿ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಕದಂಬ ಕನ್ನಡ ಜಿಲ್ಲಾ ರಚನೆಯ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು. ಬೆಳಗಾವಿಯಲ್ಲಿ ಅಧಿವೇಶನದ ವೇಳೆ ಪ್ರತಿಭಟನೆ ನಡೆಸಿದಾಗ ಶಾಸಕ ಶಿವರಾಮ್ ಹೆಬ್ಬಾರ್ ಹೋರಾಟಕ್ಕೆ ಬೆಂಬಲಿಸುವುದಾಗಿ ತಿಳಿಸಿದ್ದಾರೆ. ಶಾಸಕ ಭೀಮಣ್ಣ ನಾಯ್ಕ ಸಹ ಹೋರಾಟದಲ್ಲಿ ನಮ್ಮೊಂದಿಗಿದ್ದು ಬೆಂಬಲಿಸಿದ್ದಾರೆ. ಆಡಳಿತದವರ ಜೊತೆ ಜನ ಬೆಂಬಲವೂ ದೊರೆತರೆ ಯಶಸ್ಸು ಸಿಗುವುದು ಸಾಧ್ಯ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇದ್ದಾರೆ. ನಮ್ಮಲ್ಲಿ ಯಾವ ಸರ್ಕಾರ ಯಾವ ಯೋಜನೆ ಕದಂಬರ ಹೆಸರಿಟ್ಟಿದ್ದಾರೆ? ಯಾವುದೂ ಕೂಡ ಇಟ್ಟಿಲ್ಲ. ಆದ್ರಿಂದ ಕದಂಬ ಹೆಸರನ್ನು ನಾವು ಉಳಿಸಲೇಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ಜಿಲ್ಲೆ ಆಗಲಿ, ಕೆಳಗಡೆ ಕದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕದಂಬ ಕನ್ನಡ, ಹಾಗೆ ಕನ್ನಡ ಅನ್ನೋದಕ್ಕೂ ಕೂಡ ನಮ್ಮ ರಾಜ್ಯದ ಏಕೈಕ ಕನ್ನಡ ಕನ್ನಡಾಂಬೆ ದೇವಸ್ಥಾನ ಸಿದ್ದಾಪುರದಲ್ಲಿದೆ, ಭುವನೇಶ್ವರಿ ದೇವಸ್ಥಾನ. ಅದನ್ನ ಮನಸ್ಸಲ್ಲಿಟ್ಟುಕೊಂಡು ಕದಂಬ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಒಂದು ರೀತಿಯ ನಮಗೆ ಹೋರಾಟಕ್ಕೆ ಸ್ಫೂರ್ತಿ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೇನೆ. ಮತ್ತೆ ಹಾಗೆ ಬನವಾಸಿ, ಬನವಾಸಿ ಅನ್ನುವಂಥದ್ದು ಐತಿಹಾಸಿಕವಾದಂತಹ ಒಂದು ಆ, ವಿಶೇಷವಾದಂತಹ ಆ ಊರಿನ ಮಹತ್ವ ಇದೆ. ಅದಕ್ಕೆ ಅದನ್ನು ತಾಲೂಕು ಮಾಡಲಿ ಅನ್ನುವಂಥದ್ದು ಕೂಡ ನಮ್ಮ ಆಗ್ರಹ ಆಗಿದೆ. ಅದರಿಂದ ಎಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡುವಂಥ ಕೆಲಸವನ್ನು ಮಾಡೋಣ. ಹೋರಾಟ ಅಲ್ಲ ಇದು. ಘಟ್ಟದ ಮೇಲಿನ ತಾಲೂಕುಗಳಾದಂತಹ ಸಿರಸಿ, ಸಿದ್ದಾಪುರ್, ಯಲ್ಲಾಪುರ್, ಮುಂಡಗೋಡ್, ಹಳಿಯಾಳ್, ಜೋಯಿಡಾ ಜನರ ದಾಂಡೇಲಿ ಎಲ್ಲ ಒಳಗೊಂಡಂತೆ ಜನರ ಹೋರಾಟ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಈ ಹೋರಾಟದ ಭಾಗವಹಿಸಬೇಕು ಅಂತ ಹೇಳಿ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಎಲ್ಲಾ ಪುರದ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ತಮ್ಮ ಕೇಳ್ಕೊಳ್ತಾ ಇದ್ದೇನೆ.
ನಿಮಗೆ ಗೊತ್ತಿದೆ, ಪ್ರಾಕೃತಿಕವಾಗಿ ಘಟ್ಟದ ಕೆಳಗಿನ ತಾಲೂಕುಗಳು ಯಾವ ರೀತಿ ಇದೆ, ಘಟ್ಟದ ಮೇಲಿನ ತಾಲೂಕುಗಳು ಯಾವ ರೀತಿ ಇದೆ. ಏಕೆಂದರೆ ಇದು ಏಳು ತಾಲೂಕುಗಳು ಅರಣ್ಯದಿಂದ ಆವೃತವಾದಂಥ ಒಂದು ತಾಲೂಕುಗಳು ಘಟ್ಟದ ಮೇಲೆ. ಇಲ್ಲಿಯ ಪರಿ ಪರಿಸರವನ್ನು ಉಳಿಸ್ಕೊಂಡು ಪ್ರತಿಯೊಬ್ಬರ ರಕ್ಷಣೆಗಾಗಿ ರೋಡು, ಶಾಲೆ, ಆಸ್ಪತ್ರೆ ಇದನ್ನು ಮಾಡೋದು ಎಷ್ಟು ಕಷ್ಟ ಅನ್ನೋದು ನಿಮಗೆ ಗೊತ್ತಿದೆ. ಅದು ಆಗಬೇಕು ಅಂತಂದ್ರೆ ನಮಗೆ ಮತ್ತೊಂದು ಕದಂಬ ಜಿಲ್ಲೆ ಆಗಲೇಬೇಕು.
ಒಂದು ಸಮಗ್ರ ವ್ಯಾಪ್ತಿ ಬರೋದಿಲ್ಲ. ಆ ಕಾರಣಕ್ಕೆ ಘಟ್ಟದ ಮೇಲಿನ ಎಲ್ಲ ಏನು ಏಳು ತಾಲೂಕುಗಳು ಈ ಸಮಗ್ರತೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಮತ್ತೆ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಬನವಾಸಿಯು ಕೂಡ ನಮ್ಮಲ್ಲೇ ಇರೋದ್ರಿಂದ, ಕದಂಬ ಆಳಿದಂತಹ ರಾಜ್ಯದ ಭಾಗವು ಇದು ಆಗಿರೋದ್ರಿಂದ ಕದಂಬ ಕನ್ನಡ ರಾಜ್ಯ, ಕದಂಬ ಕನ್ನಡ ಜಿಲ್ಲೆ ಅನ್ನುವಂತಹ ಹೆಸರನ್ನು ಇಟ್ಟುಕೊಂಡಾಗ ಸಮಗ್ರತೆ ಬರ್ತದೆ, ಎಲ್ಲರಲ್ಲೂ ಆ ರೀತಿಯ ಒಂದು ಸಂಕುಚಿತ ಭಾವನೆ ಹೋಗಬೇಕು ಅನ್ನೋ ಕಾರಣಕ್ಕೆ ಆ ಹೆಸರನ್ನು ಇಟ್ಟುಕೊಂಡು ನಾವು ಜಿಲ್ಲೆ ರಚನೆಗಾಗಿ ಹೋರಾಡ್ತಾ ಇದ್ದೇವೆ. ಅದಕ್ಕೆ.
ಸಿದ್ದಾಪುರ ತಾಲೂಕಿನ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆ ಹಾಗೂ ಲೋಗೋವನ್ನು ಶಾಸಕ ಭೀಮಣ್ಣ ನಾಯ್ಕ ಬಿಡುಗಡೆಗೊಳಿಸಿ ಮಾತನಾಡುತ್ತಾ, ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ತಾಲೂಕು ಆಡಳಿತದಿಂದಾಗುವ ಎಲ್ಲ ಸಹಾಯ ಸಹಕಾರ ಮಾಡುವುದಾಗಿ ಭರವಸೆ ನೀಡಿದರು.
ಎಲ್ಲರೂ ಕೂಡ ಗೌರವವಾಗಿ ಅವ್ರನ್ನ ಆಹ್ವಾನ ಮಾಡಿ, ಆ ಸರ್ಕಾರಿ ಅಧಿಕಾರಿಗಳಿರ್ಬೋದು, ಪಂಚಾಯತ್ ಇರ್ಬೋದು, ಸಂಘ ಸಂಸ್ಥೆ ಇರ್ಬೋದು, ಸಮಾಜ ಅಧಿಕಾರಿಗಳು ಮತ್ತು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಎಲ್ಲರೂ ಎಲ್ಲರೂ ಸೇರಿ ಪಾಲ್ಗೊಂಡಾಗ ಆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮುಂದುವರಿಸಲು ಸಾಧ್ಯ ಆಗುತ್ತೆ. ಈ ಹಿಂದೂ ಕೂಡ ಸಿದ್ದಾಪುರದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಬಹಳ ಯಶಸ್ವಿಯಾಗಿ ನಡೆಸಿಕೊಂಡಿರ್ತಕ್ಕಂಥ ಸಿದ್ದಾಪುರನ ಎಲ್ಲ ನಮ್ಮ ತಾಲೂಕಾಡಳಿತ, ಇಲ್ಲಿಯ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಕೂಡ ಹೌದು. ಆ ನಿಟ್ಟಿನಲ್ಲಿ ಇವತ್ತಿನ ಕನ್ನಡ ಸಾಹಿತ್ಯ ಸಮ್ಮೇಳನ ಸಿದ್ದಾಪುರ ತಾಲೂಕು ಇದರ ಯಶಸ್ಸು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅನ್ನುವಂಥದ್ದನ್ನ ಅರಿತು ತಾವೆಲ್ಲರೂ ಕೂಡ ಎಲ್ಲ ರೀತಿಯ ತನು ಮನ ಧನ ಸಹಕಾರ ಇರಲಿ, ಮಾಧ್ಯಮ ಮಿತ್ರರ ಎಲ್ಲ ರೀತಿಯ ಸಹಕಾರ ಕೂಡ ಅವ್ರಿಗೂ ಇರಲಿ. ಬರೀ ಪಬ್ಲಿಷ್ ಮಾಡೋದು ಒಂದೇ ಅಂತಲ್ಲ, ನಿಮ್ಮದು ಕೂಡ ಅಧಿಕಾರಿಗಳು ಮತ್ತು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಎಲ್ಲರೂ ಎಲ್ಲರೂ ಸೇರಿ ಪಾಲ್ಗೊಂಡಾಗ ಆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮುಂದುವರಿಸಲು ಸಾಧ್ಯ ಆಗುತ್ತೆ. ಈ ಹಿಂದೂ ಕೂಡ ಸಿದ್ದಾಪುರದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಬಹಳ ಯಶಸ್ವಿಯಾಗಿ ನಡೆಸಿಕೊಂಡಿರ್ತಕ್ಕಂಥ ಸಿದ್ದಾಪುರನ ಎಲ್ಲ ನಮ್ಮ ತಾಲೂಕಾಡಳಿತ, ಇಲ್ಲಿಯ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಕೂಡ ಹೌದು. ಆ ನಿಟ್ಟಿನಲ್ಲಿ ಇವತ್ತಿನ ಕನ್ನಡ ಸಾಹಿತ್ಯ ಸಮ್ಮೇಳನ ಸಿದ್ದಾಪುರ ತಾಲೂಕು ಇದರ ಯಶಸ್ಸು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅನ್ನುವಂಥದ್ದನ್ನ ಅರಿತು ತಾವೆಲ್ಲರೂ ಕೂಡ ಎಲ್ಲ ರೀತಿಯ ತನು ಮನ ಧನ ಸಹಕಾರ ಇರಲಿ, ಮಾಧ್ಯಮ ಮಿತ್ರರ ಎಲ್ಲ ರೀತಿಯ ಸಹಕಾರ ಕೂಡ ಅವ್ರಿಗೂ ಇರಲಿ. ಬರೀ ಪಬ್ಲಿಷ್ ಮಾಡೋದು ಒಂದೇ ಅಂತಲ್ಲ, ನಿಮ್ಮದು ಕೂಡ.
ಹುಬ್ಬಳ್ಳಿ ಅಂಕೋಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುತ್ತಿದ್ದ ಲಾರಿಗೆ ಅಗ್ನಿಸ್ಪರ್ಶವಾದ ಘಟನೆ ಮಂಗಳವಾರ ನಸುಕಿನಲ್ಲಿ ಅರೇಬೈಲ್ಘಟ್ಟದಲ್ಲಿ ನಡೆದಿದೆ. ವಿಷಯ ತಿಳಿದ ಅಗ್ನಿಶಾಮಕ ಸಿಬ್ಬಂದಿ ತಕ್ಷಣ ಅಲ್ಲಿಗೆ ತೆರಳಿ ಬೆಂಕಿ ಆರಿಸುವ ಪ್ರಯತ್ನ ಮಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಲಾರಿ ಚಾಲಕ ಹಾಗೂ ಕ್ಲೀನರ್ ಜೀವಾಪಾಯದಿಂದ ಪಾರಾಗಿದ್ದಾರೆ. ಈ ಲಾರಿ ಬಾಗಲಕೋಟೆಯಿಂದ ಕೇರಳಕ್ಕೆ ಸಂಚರಿಸುತ್ತಿತ್ತು. ಅಗ್ನಿ ಅನಾಹುತಕ್ಕೆ ಕಾರಣ ತಿಳಿದು ಬಂದಿಲ್ಲ. ಯಲ್ಲಾಪುರ ಪಿಎಸ್ಐ ಸಿದ್ದಪ್ಪ ಗುಡಿ ಹಾಗೂ ಪೊಲೀಸ್ ಸಿಬ್ಬಂದಿ ಟ್ರಾಫಿಕ್ ಸಮಸ್ಯೆ ಉಂಟಾಗದಂತೆ ಎಚ್ಚರಿಕೆ ವಹಿಸಿದ್ದರು. ಬೆಂಕಿ ತಗುಲಿದ ಪರಿಣಾಮ ಲಾರಿಯಲ್ಲಿದ್ದ ಶೇಕಡ ಎಪ್ಪತ್ತಕ್ಕೂ ಅಧಿಕ ಪ್ರಮಾಣದಲ್ಲಿನ ಸಕ್ಕರೆ ಭಸ್ಮವಾಗಿದೆ.
ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆಯಿಂದ ಸಿರಸಿಯ ಕೆವಿಕೆ ಅರಣ್ಯ ಮಹಾವಿದ್ಯಾಲಯದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮತ್ತು ಮರೆತು ಹೋದ ಖಾದ್ಯಗಳ ಪಾಕ ಸ್ಪರ್ಧೆಯಲ್ಲಿ ಸಿರ್ಸಿ ತಾಲೂಕಿನ ಶ್ರೀಮತಿ ಜಲಜಾಕ್ಷಿ ಲಕ್ಷ್ಮೀನಾರಾಯಣ ಹೆಗಡೆ ಕಾನ್ಗೋಡ್ ಆಲ್ಮನೆಯವರು ಸಿರಿಧಾನ್ಯ ಖಾರ ಪಾಕ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಐದು ಸಾವಿರ ನಗದನ್ನು ತಮ್ಮದಾಗಿಸಿಕೊಳ್ಳುವ ಮೂಲಕ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಸಿರಿಧಾನ್ಯ ಪಾಕ ಸ್ಪರ್ಧೆಯನ್ನು ಸಿರಿಧಾನ್ಯ ಖಾರ, ಸಿರಿಧಾನ್ಯ ಸಿಹಿ ಹಾಗೂ ಮರೆತು ಹೋದ ಹಳೆ ಕಾಲದ ತಿಂಡಿಗಳ ಸ್ಪರ್ಧೆಗಳನ್ನಾಗಿ ವಿಂಗಡಿಸಲಾಗಿತ್ತು. ಸಿರಿಧಾನ್ಯ ಖಾರ ಪಾಕ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಜನಾನುರಾಗಿ ರಾಜಕಾರಣಿ ಮತ್ತು ಸಮಾಜ ಸೇವಕಿ ಜಲಜಾಕ್ಷಿ ಅವರು ಕಾನುಗೋಡ ಗ್ರಾಮ ಪಂಚಾಯಿತಿಗೆ ನಾಲ್ಕು ಬಾರಿ ಆಯ್ಕೆಯಾಗಿ ಎರಡು ಬಾರಿ ಅಧ್ಯಕ್ಷರಾಗಿ ಅತ್ಯಂತ ದಕ್ಷತೆಯಿಂದ ಸೇವೆ ಸಲ್ಲಿಸಿದ್ದಾರಲ್ಲದೆ ಈಗಲೂ ಕೂಡ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವುದು ಇವರ ಜನಸೇವೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇವರು ಯಡಳ್ಳಿ ಸೊಸೈಟಿಯ ನಿರ್ದೇಶಕರಾಗಿಯೂ ಕೂಡ ಸೇವೆ ಸಲ್ಲಿಸುತ್ತಿದ್ದು, ಗ್ರಾಮಸ್ಥರ ಪಾಲಿಗೆ ಪ್ರೀತಿಯ ಜಲಜಕ್ಕ ಎಂದೇ ಹೆಸರುವಾಸಿಯಾಗಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿರ್ಸಿಯ ಸೆಂಟ್ ಪೌಲ್ಸ್ ಮಾರ್ತೋಮಾ ಚರ್ಚ್ನಲ್ಲಿ ಜಗತ್ತಿಗೆ ಶಾಂತಿ ಸಂದೇಶ ಸಾರಿದ ಯೇಸು ಪ್ರಭುವಿನ ಕ್ರಿಸ್ಮಸ್ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗಿದೆ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಜೂ ಸರ್ಕಲ್ ಬಳಿ ಇರುವ ಮಾರ್ತೋಮಾ ಚರ್ಚ್ ಅನ್ನು ಸುಣ್ಣ ಬಣ್ಣ ದೀಪಾಲಂಕಾರಗಳಿಂದ ಕಂಗೊಳಿಸುವಂತೆ ಮಾಡಲಾಗಿದೆ. ಈ ಶುಭ ಸಂದರ್ಭದಲ್ಲಿ ಚರ್ಚಿನ ಧರ್ಮಗುರು ಆಶೀಶ್ ಥಾಮಸ್ ನಾಡಿನ ಜನತೆಗೆ ಶುಭ ಕೋರಿದ್ದಾರೆ.
ಕ್ರಿಸ್ಮಸ್ ಎಲ್ಲರಿಗೂ ಮಹಾ ಸಂತೋಷ ಉಂಟುವ ಉಂಟು ಮಾಡುವ ಒಂದು ದಿವಸವಾಗಿದೆ. ಲೋಕ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಹುಟ್ಟಿದ ದಿವಸ. ಸೆಂಟ್ ಪೌಲ್ಸ್ ಮಾರ್ತೋಮಾ ಚರ್ಚ್ ಸಿರ್ಸಿ ಸಭೆಯು ಇವತ್ತು ಸಂಜೆ ಆರೂವರೆಗೆ ಕ್ರಿಸ್ಮಸ್ ಪ್ರೋಗ್ರಾಂ ನಡೀತಾ ಇದೆ ಮತ್ತು ನಾಳೆ ಬೆಳಿಗ್ಗೆ ಒಂಬತ್ತುವರೆಗೆ ಕ್ರಿಸ್ಮಸ್ ಪವಿತ್ರ ಭೋಜನೆಯು ನಡೆಯಲಾಗುವುದು. ಈ ಕ್ರಿಸ್ಮಸ್ದಲ್ಲಿಯೂ ಈ ದೇವರ ಒಂದು ರಕ್ಷಣೆಯ ಪೂರ್ತಿ ಆಗಿರುವಂತಹ ಒಂದು ದಿವಸವೂ ಕೂಡ ಆಗ್ತಾ ಇದೆ. ಎಲ್ಲರಿಗೂ ಈ ಸಂತೋಷದಲ್ಲಿಯೂ ಎಲ್ಲರಿಗೂ ಸಮಾಧಾನವು ಸಂತೋಷವೂ ಆಗಿರುವಂತಹ ಒಂದು ಕ್ರಿಸ್ಮಸ್ ಆಗಲಿಕ್ಕೆ ನಾನು ಪ್ರಾರ್ಥಿಸುತ್ತೇನೆ, ಹಾರೈಸುತ್ತೇನೆ. ಎಲ್ಲರಿಗೂ wish you Merry Christmas and a Happy New Year.
ಮುಂದೆಲ್ಲ ಐಟಮ್.
ಅದಕ್ಕೆ ಆ ಕಡೆ ಇದೆ, ಆ ಇದೆ, ಆ ಕಡೆ ಇದೆ, ಈ ಕಡೆ.
ಸದಾ ಅನಾಥರ, ದಿಕ್ಕಿಲ್ಲದವರ, ಅಸಹಾಯಕರ, ವಿಕಲಚೇತನರ, ವೃದ್ಧರ ಸೇವೆಯಲ್ಲಿ ತೊಡಗಿಕೊಂಡಿರುವ ಅನಾಥ ರಕ್ಷಕ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಮಗದೂರಿನಲ್ಲಿ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ ನಡೆಸುತ್ತಿರುವ ಡಾಕ್ಟರ್ ನಾಗರಾಜ್ ನಾಯ್ಕರ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಅಪ್ಪು ಸೇನೆಯು ನೀಡುವ ಪುನೀತ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸದಾ ಕನ್ನಡ ಪರ ಹೋರಾಟಗಳು, ಕನ್ನಡ ಪರ ಚಿಂತನೆಗಳೊಂದಿಗೆ ರಾಜ್ಯದಲ್ಲಿ ಕನ್ನಡ ನಾಡಿನ ರಕ್ಷಣೆಗೆ ಪಣತೊಟ್ಟು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಆರ್ ವಿಜಯಕುಮಾರ್ ಸಿದ್ದಾಪುರ ಅವರು ಸ್ಥಾಪಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಅಪ್ಪು ಸೇನೆ ವತಿಯಿಂದ ತಿಪಟೂರು ತಾಲೂಕಿನ ಹೊನ್ನವಳ್ಳಿಯಲ್ಲಿ ರವಿವಾರ ನಡೆದ ಪುನೀತೋತ್ಸವ ಹಾಗೂ ಪುನೀತ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಡಾಕ್ಟರ್ ನಾಗರಾಜ್ ಅವರಿಗೆ ಪುನೀತ ಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಿಜವಾದ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿ ಹಾಗೂ ಪುನೀತ್ ರಾಜ್ಕುಮಾರ್ ಆಶಯಗಳನ್ನು ಅಳವಡಿಸಿಕೊಂಡು ಪುನೀತ್ ರಾಜ್ಕುಮಾರ್ ಅವರ ಮಾನವೀಯ ಹಾದಿಯಲ್ಲಿ ಅನಾಥರ, ದಿಕ್ಕಿಲ್ಲದವರ ಸೇವೆ ನಡೆಸುತ್ತಿರುವ ಡಾಕ್ಟರ್ ನಾಗರಾಜ್ ಅವರಿಗೆ ಈ ಪ್ರಶಸ್ತಿ ನೀಡಿರುವುದು ಯೋಗ್ಯ ವ್ಯಕ್ತಿಗೆ ಪುನೀತ ಶ್ರೀ ಪ್ರಶಸ್ತಿ ನೀಡಿದಂತಾಗಿದೆ ಎಂದು ಗಣ್ಯರು ಅಭಿಪ್ರಾಯ ವ್ಯಕ್ತಪಡಿಸಿ ಡಾಕ್ಟರ್ ನಾಗರಾಜ್ ನಾಯ್ಕರ ಮಾನವೀಯ ಕಾರ್ಯಗಳು ಹೀಗೆ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.